ರಾಮಚಂದ್ರ ಮುಗೂರ್, ನಾನು ಕೊಡಗು ಬ್ರಾಹ್ಮಣ ವಿದ್ಯಾಭಿವೃದ್ಧಿ ನಿಧಿ ಮಡಿಕೇರಿ ಅದರ ಅಧ್ಯಕ್ಷನಾಗಿದ್ದೇನೆ. ಈ ಇಂದಿನ ಈ ವಿಷಯ ನಾನು ಈ ಸಂದರ್ಶನವನ್ನು ಯಾಕೆ ನೀಡ್ತಿದ್ದೇನೆ ಅಂತಂದರೆ, ನಿನ್ನೆ ನಡೆದ ಬ್ರಾಹ್ಮಣ ಅರ್ಚಕರ ಮೇಲೆ ನಡೆದ ಹಲ್ಲೆ ಬಹಳ ವಿಷಾದನೀಯ ಮತ್ತು ಇದನ್ನು ಖಂಡಿಸಬೇಕಾಗಿದೆ. ಬ್ರಾಹ್ಮಣರಿಗೆ ಈ ಇತ್ತೀಚಿನ ದಿನಗಳಲ್ಲಿ ಬ್ರಾಹ್ಮಣರಿಗೆ ಯಾವ ಒಂದು ಪ್ರೊಟೆಕ್ಷನ್ನೂ ಇಲ್ಲ. ಯಾರು ಬೇಕಾದ್ರೂ ಬಂದು ಏನು ಬೇಕಾದ್ರೂ ಬ್ರಾಹ್ಮಣರ ಹೆಸರಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಅಥವಾ ಅವರನ್ನು ಈ ರೀತಿ ಬಂದು ಹಲ್ಲೆ ಮಾಡ್ಬೋದು. ಆ ಸ್ಥಿತಿಗೆ ಇಳಿದಿದ್ದೀವಿ. ಇದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಿಂದೆ ಕೂಡ ಇದೇ ರೀತಿ ಆಗಿತ್ತು. ಬ್ರಾಹ್ಮಣರ ಹೆಸರಿನಲ್ಲಿ ಒಬ್ಬರು ವಾಟ್ಸಪ್ಪಲ್ಲಿ ಏನೇನೋ ಸಂದೇಶ ಕಳಿಸಿ ಅದು ಬ್ರಾಹ್ಮಣರ ಸಮುದಾಯಕ್ಕೆ ಒಂದು ಇದು ಮಾಡಿತ್ತು. ಇದು ಬ್ರಾಹ್ಮಣರಿಗೆ ಮೊದಲನೇದಾಗಿ ಅರ್ಚಕರಿಗೆ ಇದು ಸಂಬಂಧವೇ ಇಲ್ಲ. ಇದು ಎರಡು ಗುಂಪಿನವರೆಗೆ ನಡೆಯುತ್ತಿರುವ ಘರ್ಷಣೆ. ಇದು ಇವರು ಅರ್ಚಕರು ಪಾಪ ಅವಾಗ ಅವರು ತಮ್ಮ ಪಾಡಿಗೆ ತಾವು ಪೂಜೆ ಮಾಡಿಕೊಂಡು ದಿನಾಗಲೂ 10 ವರ್ಷದಿಂದ ಮಾಡ್ತಾ ಇದ್ದಾರಂತೆ. ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಮಾಮೂಲಿನಂತೆ ಬರ್ತಾ ಇದ್ದಾರೆ. ಇದು ಇನ್ನು ನಿನ್ನೆ ಮಧ್ಯಾಹ್ನ ಅವರ ಮನೆಗೆ ಹೋಗಿ ಅವ್ರನ್ನ ಕರೆದು ಅವ್ರ ಮೇಲೆ ಹಲ್ಲೆ ಮಾಡಿರೋದು, ಇದು ಏನಿದು, ಅದರ ಅರ್ಥ ಏನು? ಹಾಗಾದರೆ ಬ್ರಾಹ್ಮಣರು ಪೂಜೆ ಮಾಡೋದು ತಪ್ಪ? ಇದು ಆದರೆ ಇನ್ನು ಇಂದಿನ ಮುಂದೆ ಬ್ರಾಹ್ಮಣರು ಏನು ಮಾಡಬೇಕು? ಅರ್ಚಕರೆಲ್ಲ ನಿನ್ನೆ ಮಾತಾಡ್ತಿದ್ರು, ಮುಂದಿನ ದಿವಸ ಪೂಜೆ ಮಾಡೋದೇ ನಿಲ್ಲಿಸ್ಬಿಡ್ತಾರೆ. ಏನು ಮಾಡ್ತೀರಾ? ಪೂಜೆ ಮಾಡೋದೇ ನಿಲ್ಲಿಸ್ತಾರೆ. ಯಾವ ಕಾರ್ಯಕ್ರಮಗಳು ಬ್ರಾಹ್ಮಣರು ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಹಾಗಾದರೆ ಹೇಗೆ ಅದು? ನಾವು ಏನೇನು ನಾವು ಈಗ ಸೊಸೈಟಿಯಲ್ಲಿ ಸಮಾಜದಲ್ಲಿ ಹೊಂದಿಕೊಂಡು ಎಲ್ಲ ದೃಷ್ಟಿಯಲ್ಲೂ ಒಳ್ಳೆಯ ಕೆಲಸವನ್ನೇ ಮಾಡಿಕೊಂಡು ನಾವು ಮುಂದುವರಿತಾ ಇದ್ದೀವಿ. ಅಂಥದ್ರಲ್ಲಿ ನಮ್ಮ ಮೇಲೆ ಹೀಗೆ ಮಾಡಿದರೆ ಒಂದು ನಮಗೆ ಹೇಗೆ ಅನಿಸ್ಬೇಡ ನಮಗೆ. ಹಾಗಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಇಂಥ ಕೆಲಸಗಳು ಇನ್ನು ಮುಂದೆ ನಡಿಬಾರ್ದು. ಪೊಲೀಸರು ಕಾನೂನಿನ ಕ್ರಮ ತೆಗೆದುಕೊಳ್ಬೇಕು. ಇದು ಇಂಥ ಘಟನೆ ಮುಂದೆ ಮರುಕಳಿಸಲಬಾರದು. ನಮ್ಮ ಬ್ರಾಹ್ಮಣರಿಗೆ ಒಂದು ಸೇಫ್ಟಿ, ಒಂದು ರಕ್ಷಣೆ ಕೊಡಬೇಕು. ಇಲ್ಲದೆ ರಕ್ಷಣೆ ಇಲ್ಲ ನನಗಾಗಿದೆ. ಹಾಗಾಗಿ ಅದಕ್ಕೆ ಒತ್ತಾಯ ಮಾಡಿ ಈ ಕಾನೂನಿನ ಕ್ರಮ ತಗೊಳ್ಬೇಕು. ತಪ್ಪಿಸರು ಯಾರೇ ಇರಲಿ ಅವರ ಮೇಲೆ ಕಾನೂನಿನ ಕ್ರಮ ತಗೊಳ್ಬೇಕು, ಅವ್ರಿಗೆ ಶಿಕ್ಷೆಗೆ ಗುರಿಪಡಿಸಬೇಕು. ಇದನ್ನು ಹೀಗಾಗಿ ನಾವು ಇಂದು ಈ ಮೀಟಿಂಗಲ್ಲಿ ತೀವ್ರವಾಗಿ ಇದನ್ನು ಖಂಡನೆ ಮಾಡ್ತಾಯಿದ್ದೀವಿ.